ಆಲಕ ವಸ್ತುಗಳ ವಿರುದ್ಧ ಒಂದು ವಿಶೇಷ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಅದರ ಒಂದು ಕಾರ್ಯಾಚರಣೆಯ ಅಂಗವಾಗಿ ಈಗ ಒಟ್ಟು ಐವತ್ತು ಪ್ರಕರಣಗಳು ದಾಖಲಾಗಿದೆ ಐವತ್ತು ಸಾವಿರ ಆರೋಗ್ಯಗಳ ವಿರುದ್ಧ ಈಗ ಕ್ರಮ ಆರಂಭವಾಗುತ್ತೆ ಅದರಲ್ಲಿ ನಮಗೆ ಕಂಡು ಬಂದಿರುವ ಪ್ರಕಾರ ಏನು ಸ್ಥಳೀಯವಾಗಿ ನಮ್ಮ ಮಾಲೀಕ ವಸ್ತುಗಳು ಅದರಲ್ಲಿ ವಿಶೇಷವಾಗಿ ಗಾಂಜಾ ಜಾಸ್ತಿ ಆಗಲಿದೆ ಅದರ ಜೊತೆಗೆ ನಮಗೆ ಖಚಿತ ಮಾಹಿತಿ ಬಂದಿತ್ತು ಇದರಲ್ಲಿ ಕೆಲವು ನಮ್ಮ ಮೆಡಿಕಲ್ ಮೆಡಿಸಿನ್ಸ್ ಶೆಡ್ಯೂಲ್ನೇ డ్రగ్స్ ఏ ప్రక్రైబ్ మెడిసిన్స్ ఇది అవులను కూడా ఆరోపించి తో మారాట బట్ బికల్స్ అబ్యూస్ ఈ అదే ఈ షెడ్యూల్ డ్రగ్స్ మారాట ఆ హిన్నీ ఏసిపి సౌత్ ఆర్జీ నగర్ ఇన్స్పెక్టర్ ఆర్జీ ಕ್ರೈಮ್ ಟೀಮ್ ಎಟ್ಟ ತಂಡದಲ್ಲಿ ನಾನು ಅಭಿವೃದ್ಧಿ ಸಲ್ಲಿಸಲು ಇಷ್ಟಪಡ್ಸಿ ಇವರು ಒಬ್ಬ ಆರೋಪಿಯನ್ನು ವಶಪಡಿಸ ಅರೆಸ್ಟ್ ಮಾಡೋದು ವಿಶೇಷವಾಗಿರ್ತಾರೆ ಅವನ ಒಂದು ಬಂಧನದಿಂದ ಒಟ್ಟು ನಮಗೆ ಎಂಟು ಲಕ್ಷ ಇಪ್ಪತ್ತ್ಮೂರು ಸಾವಿರ ಬೆಲೆ ಬಾಳುವ ಮಾದಕ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದರು ಅದರಲ್ಲಿ ಅವನ ಹತ್ರ ಹಂಡ್ರೆಡ್ ಕ್ರಾಮರ್ಸ್ ಗಂಜ ಇದೆ ಅದಲ್ಲದೆ ಆಸ್ಟ್ರೋ ಸೇಫ್ ಅಂತ ಅಲ್ಟ್ರಾಜ್ ಟ್ಯಾಬ್ಲೆಟ್ಸ್ ಅದರಲ್ಲಿ ಒಟ್ಟು ಒಂದು ಲಕ್ಷ ಎಂಟು ಸಾವಿರ ಟ್ಯಾಬ್ಲೆಟ್ಸ್ ತೌಸಂಡ್ ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಸ್ಟ್ರಿಪ್ಸ್ ಇದೆ ಮತ್ತು ಅದ್ರ ಜೊತೆಗೆ ಲಿಡ್ಜಾ ಕೇರ್ ಅಂತ ಟೆನ್ ಎಂ ಜಿ ಇದು ನೈಟ್ರೋಜೋಪ್ ಟ್ಯಾಬ್ಲೆಟು ಇದನ್ನು ಕೂಡ ಶೆಡ್ಯೂಲ್ ಇಷ್ಟು ಇದರಲ್ಲಿ ಒಟ್ಟು ಏಯ್ಟೀನ್ ತೌಸಂಡ್ ಟ್ಯಾಬ್ಲೆಟ್ಸ್ ಇದೆ ಇದಲ್ಲದೆ ಈ ಕಾಫ್ ಸಿರಪ್ಸ್ ಇದೆ ಅದು ಟೂ ಹಂಡ್ರೆಡ್ ಫಾರ್ಟಿ ಬಾಟಲ್ಸ್ ಕಾಫ್ ಸಿರಪ್ ಸೊ ಟೋಟಲ್ ಒನ್ ಲ್ಯಾಕ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಟ್ಯಾಬ್ಲೆಟ್ಸ್ ಇದೆ ಮತ್ತು ಟೂ ಫಾರ್ಟಿ ಕಾಸ್ ಸಿರಪ್ಸ್ ಇದರಲ್ಲಿ ವಿಶೇಷವಾಗಿ ಏನಂತಂದರೆ ಇವರು ಏನು ಪಡ್ಕೊತಾನೆ ಈ ಪಡೆದಿದ್ದಕ್ಕೂ ಮಾರಾಟ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ ಏನಂತಂದರೆ ಈಗ ಏನೋ ಕಾಸ್ ಇರೋಪ್ ತಗೋತಾನೆ ನಿಯರ್ಲಿ ಒನ್ ಟ್ವೆಂಟಿ ಫೈವ್ ಟು ಒನ್ ಫಿಫ್ಟಿ ರುಪೀಸಿಗೆ ಪಡ್ಕೊಂಡು ಟೂ ಹಂಡ್ರೆಡ್ ರುಪೀಸಿಗೆ ಮಾರಾಟ ಮಾಡ್ತಾರೆ ಮತ್ತು ನೈಟ್ರೋಸೋಫಾಮ್ ಏನ್ ಟ್ಯಾಬ್ಲೆಟ್ಸ್ ಇದೆ ಅದು ಟೆನ್ ಟ್ಯಾಬ್ಲೆಟ್ಸಿಗೆ ತರ್ಟಿ ರುಪೀಸ್ ಇದೆ ಒಂದು ಮಾರಾಟ ಮಾಡಬೇಕಾದ್ರೆ ನಾಲ್ಕು ಟ್ಯಾಬ್ಲೆಟ್ ಹಂಡ್ರೆಡ್ ರುಪೀಸ್ ನಿಯರ್ಲಿ ಟೆನ್ ಟ್ಯಾಬ್ಲೆಟ್ಸ್ ಇದೆ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟು ಮಾರಾಟ ಮಾಡ್ತಾನೆ ಮತ್ತು ಇದನ್ನು ಮಾರಾಟ ಟೈಮಲ್ಲಿ ಏನು ಮಾಡ್ತಾನೆ ಈ ರೀತಿ ಒಂದು ಸಿಗರೇಟ್ ಪ್ಯಾಕಲ್ಲಿ ಇಟ್ಕೊಂಡು ಸಿಂಗಲ್ ಸಿಂಗಲ್ ಟ್ಯಾಬ್ಲೆಟ್ಗಳನ್ನು ಇಟ್ಕೊಂಡು ಯಾರು ಕನ್ಸ್ಯೂಮರ್ಸ್ ಇದ್ದಾರೆ ಅವರಿಗೆ ಮಾರಾಟ ಮಾಡ್ತಾರೆ ಇದು ಇನ್ ನಮ್ಮ ಸಿಬ್ಬಂದಿ ಕ್ರೆಡಿಬಲ್ ಇನ್ಫಾರ್ಮೇಷನ್ ಮೇಲೆ ಅವರನ್ನು ರೆಡ್ ಹ್ಯಾಂಡಾಗಿ ಯಶಸ್ವಿಕಾರಿದ್ದಾರೆ ಅದಕ್ಕೆ ಅಭಿನಂದನೆ ಸಲ್ಲಿಸಲು ಇಷ್ಟಪಡ್ತಾರೆ ಮತ್ತು ಇವನು ಎಲ್ಲೆಲ್ಲಿ ಮೆಡಿಕಲ್ ಶಾಪ್ಸ್ಗಳ ಹತ್ರ ಕೆಲವು ಮೆಡಿಸಿನ್ಸ್ ತೆಗೆದುಕೊಂಡಿರ ಬಗ್ಗೆ ಮಾಹಿತಿ ಇದೆ ಅವ್ರ ಬಗ್ಗೆಯೂ ಕೂಡ ನಾವು ಈಗ ಆಲ್ರೆಡಿ ತನಿಖೆಯನ್ನು ಮಾಡ್ತೀವಿ ಅವ್ರ ಮೇಲೂ ಕೂಡ ಮುಂದಿನಗಳಲ್ಲಿ ಕ್ರಮವನ್ನು ಇದಲ್ಲದೆ ಕಳೆದ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ಗಳಲ್ಲಿ ಏನು ಡಿ ಪಿ ಎಸ್ ಕೇಸ್ ಆಗಿದ್ರೆ ಪೆಡ್ಲರ್ಸ್ಗಳ ಮೇಲೆ ಜಾಸ್ತಿ ಮಾರ್ಚ್ ಕಾಣಿಸಬೇಕು ಈಗ ಪೆಡ್ಲರ್ಸ್ ಜೊತೆ ನಾವು ಕನ್ಸ್ಯೂಮರ್ಸ್ಗಳಿಗೂ ನಾವು ಮೆಡಿಸಿ ಹುಟ್ಟಿಸಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಒಟ್ಟು ಐವತ್ತು ನಾಲ್ಕು ಜನ ಆರೋಪಿಗಳ ಮೇಲೆ ಕ್ರಮ ಆಗಿದೆ ಅದರಲ್ಲಿ ರೋಜಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹನ್ನಾರು ಜನ ಆರೋಪಿಗಳು ಸೆನ್ ಪೊಲೀಸ್ ಸ್ಟೇಷನಲ್ಲಿ ಹನ್ನೆರಡು ರಾಘವೇಂದ್ರ ನಗರ ಪೊಲೀಸ್ ಸ್ಟೇಷನಲ್ಲಿ ಐದು ಜನ ಸ್ಟೇಷನ್ ಬಜಾರ್ ನಾಲ್ಕು ಎಮ್ ಬಿ ನಗರ ಐದು ಅಶೋಕ್ ನಗರ ಮೂರು ಯೂನಿವರ್ಸಿಟಿ ಸ್ಟೇಷನ್ ಮೂರು ಸಬ್ ಅರ್ಬನ್ ಎರಡು ಬಂಪುರ ಒಂದು ಚೌಕ್ ಸ್ಟೇಷನ್ ಎರಡು ಕೊತ್ತಾವ್ ಸ್ಟೇಷನ್ನಲ್ಲಿ ಒಂದು ಈ ಕಾರ್ಯಾಚರಣೆ ಇನ್ನೂ ಮೂಲ ದೊರೆಯುತ್ತೆ ಈಗಾಗಲೇ ತಾನು ತಮಗೆ ತಿಳಿಸಿದ ಹಾಗೆ కడెం ఒ దినట్టు ఐవత్ ప్రకరణ దాఖలు మాకు ఐవత్ నన్జ్యూమర్స్ క్యారేజ్ అని ప్రాథమిక ట్యాబ్ెట్స్ ట్యాబ్ బీహార్ కొరే ముఖాంతర ನೆಕ್ಸ್ಟ್ ಮುಂದಿನ ಈಗ ಪ್ರಕರಣ ಈಗ ಆರಂಭದಲ್ಲಿ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಈಗ ಏನಾಗುತ್ತೆ ಈಗ ಈ ಆರೋಗ್ಯ ಹಿನ್ನೆಲೆ ತೆಗೆದುಕೊಂಡಾಗ ಇವನು ಈ ಹಾಜಿನಗರ ವ್ಯಾಪ್ತಿಯಲ್ಲಿ ಮೊದಲೊಂದು ಮೆಡಿಕಲ್ ಶಾಪ್ ಇತ್ತು ಮೆಡಿಕಲ್ ಶಾಪ್ ಸರಿ ಯಾ ನಡೀತಾ ಇಲ್ಲ ಅಂತ ಮೆಡಿಕಲ್ ಶಾಪ್ ಕ್ಲೋಸ್ ಮಾಡ್ತಾರೆ

రోలేటివ్ ఇదండి ఇనుం్ చాలా వేరే ఉంది రోలేటివ్ రోరో ఫార్మల్ తీసు దీపక్ అదిమే గ్రిపల్ షాప్స్ నడిచartifactId అది కోవిడ్ టైం ಅಲ್ಲಿ ముచినా లాస లోక మిక్లోకు తీరట్లేదు अथवा बिहारीన మాట్లాడుతారు ఈ గాని ఆరంభదాతనది వేరే వేరే ఎండి కొటింది ఈ షాప్ సిరప్ ని స్టాండర్డ్ ఈ బాగి తోతాయితో మతో టాబ్లెట్స్ ಸ್ಲೀಪಿಂಗ್ ಯಾರಿಗೆ ತಮ್ಮ ನಾನು ಎಲ್ಲ ಈಗ ಜನವರಿ ಮಂತ್ ಅಲ್ಲಿ ಸ್ಪೆಷಲ್ ಟ್ರಾಫಿಕ್ ಕೂಡ ನಾವು ಮಾಡ್ತಾಯಿದ್ವಿ ಇದ್ದೇವೆ ನಮಗೆಲ್ಲ ಗೊತ್ತಿದೆ ಟ್ರಾಫಿಕ್ ಇನ್ಡಿಸಿ ಜಾಸ್ತಿ ಆಗ್ತಾ ಇದೆ ಅದರಲ್ಲಿ ಸಿಗ್ನಲ್ ಜಂಪ್ ಮಾಡುವಂತದ್ದು ಈ మైనర్స్ టీ పేరెంట్స్ కొడుతాయి అద్ర బు కూడా ఈ హారునెస్ అన్న మాది కళెండ్ మంత్ నాము క్రైస్ మంత్ కూడా మొబైల్ బ్లాన్ ముఖాను ఎలా కడ అవేర్నెస్ బట్ యాదూ సరియల్ సకారాత్మక పొజిటివ్ డెవలప్మెంట్స్ కడతాయి ಆ ಹಿನ್ನೆಲೆಯಲ್ಲಿ ಯಾವುದೇ ನಾವು ಡ್ರೈವನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಎಲ್ಲರಲ್ಲಿ ಮನಸ್ಥಿತಿ ವಿನಂತಿ ಏನಂತಂದರೆ ದಯವಿಟ್ಟು ಸಂಚಾರಿ ನಿಯಮವನ್ನು ಪಾಲಿಸಿ ಇದರಿಂದ ತಂಬು ಒಳ್ಳೆಯದಾಗುತ್ತೆ ಮತ್ತು ಇತರರಿಗೂ ಯಾರು ಸಂಚಾರ ರಸ್ತೆಗಳನ್ನು ಬಳಸ್ತಾರೆ